Welcome back Aishu Madhu channel. So ನಾವಿವತ್ತು ಒಂದು ವರ್ಷ ಅಲ್ಲ, ಎರಡು ಮೂರು ವರ್ಷನೇ ಆಗೋಗಿತ್ತು, ಎರಡು ವರ್ಷ ಆಗಿತ್ತು ಅನ್ಸುತ್ತೆ.
ಎರಡು ವರ್ಷ.
ಫಸ್ಟ್ ಟೈಮ್ movie ಹೋಗ್ತಾ ಇದೀವಿ ನಾವು. ಸೊ ನನಗೆ ಒಂಥರ ನಗು ಬರ್ತೈತೆ movie ಹೋಗ್ತಿರೋದಕ್ಕೆ. ಅದು ನಮ್ಮ ಯಜಮಾನ್ರನ್ನ ಕಾಡಿ ಬೇಡಿ ಕರ್ಕೊಂಡು ಹೋಗೋದು ಸಾಕಾಗಿ ಹೋಗಿತ್ತು. ಹ್ಞೂ
ಅದಕ್ಕಲ್ಲ, ಫಿಲಮ್ ನೋಡಕ್ ಇಬ್ರಿಗೂ ಇಂಟ್ರೆಸ್ಟ್ ಇರಲ್ಲ.
ಕರೆಕ್ಟು. ನನಗೂ ಮೂರು ಅವರ್ ಕೂತಿ ಇಂಟ್ರೆಸ್ಟ್ ಇಲ್ಲ, ಅವನಿಗೂ ಮೂರು ಅವರ್ ಕೂತಿ ಇಂಟ್ರೆಸ್ಟ್ ಇಲ್ಲ.
ಅದಕ್ಕೆ
ಸೊ ಇವತ್ತು ಎಷ್ಟೋ ದಿನದಿಂದ ಒಂದು ಮೂವಿಗಾರು ಕರ್ಕೊಂಡು ಹೋಗು ಅಂತಿದ್ದೆ. ಸೊ ಫೈನಲಿ ಇಬ್ಬರು movie ಗೆ ಹೋಗ್ತಾ ಇದೀವಿ. ಯಾವ movie ಅಂತ ಕಂಟಿನ್ಯೂ ವ್ಲಾಗಲ್ಲಿ ನೋಡಿ ಆಯಿತಾ. ನೆಕ್ಸ್ಟ್ ವೀಡಿಯೋಸಲ್ಲಿ ಸಿಗ್ತೀನಿ. Continue the vlog. ಯಜಮಾನ್ರು ಅಪರೂಪಕ್ಕೆ movie ತೆಗಿಬೇಕು ಅಂತ
Turn left onto Third Main Road, then turn right onto First Cross Road.
ಅಂತ ಗೊತ್ತಿಲ್ಲ. ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದೀವಿ. ಏನು ಗೊತ್ತಾ, ಆಚೆ ಚಿಪ್ಸ್ ತೊಗೊಂಡು ಬಂದ್ವಿ, ಒಳಗಡೆ ಬಿಡಲ್ವೇನೋ ಅಂತ ಬ್ಯಾಗ್ ಹಾಕೊಂಡ್ಬಿಟ್ಟಿದ್ದೀನಿ. ಗೊತ್ತಿಲ್ಲ ಯಾರು ಗೊತ್ತಾಗುತ್ತಾ ಇಲ್ವೋ ಅಂತ. ಇವನ ಹತ್ರ ಏನು ಮಾಡೋದು ಗೊತ್ತಿಲ್ಲ. ಬಾಲ್ಕನಿಗೆ ಹೋಗ್ತಾ ಇದೀವಿ. ಇವಿ ಬಾಲ್ಕನಿಯಲ್ಲಿ ನಾವಿಬ್ಬರೇ ಅನ್ಸುತ್ತೆ, ಯಾರು ಇಲ್ಲ. ಸೊ ಫಿಲಮ್ ರಿಲೀಸ್ ಆಗಿ ಬೇಜಾನ್ ದಿನ ಆಗ್ಬಿಟ್ಟಿತ್ತು, ಸೊ ಅದಕ್ಕೆ ಜನ ಇಲ್ಲ ಅಷ್ಟೆ. ಸೀಟೆಲ್ಲ ಚೆನ್ನಾಗೈತೆ.
ಇವಾಗ ಎಲ್ಲ ಆಪರೇಷನ್ ಮಾಡಿದ್ದೀನಿ.
ಹೆಂಗ ಅನಿಸ್ತೈತೆ?
ಹೆಂಗ ಅನಿಸ್ತೈತೆ? ಚೆನ್ನಾಗಿ ಅನಿಸ್ತೈತೆ.
ಲಡ್ಡು ಏನಾರ ಹತ್ರ
ಕರ್ಕೋಗೋದು ವಾಪಸ್.
ಫಿಲಮ್ ಸ್ಟಾರ್ಟ್ ಆಯ್ತು. ಲಡ್ಡುಮ ಹಾಯ್.
ಅವ್ನು ಇಂಟ್ರೆಸ್ಟ್ ಆಗಿದೆ, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ನೋಡ್ತಾ ಇರೋದು.
ಓ ಅದು ನಾನು ಪ್ರೆಗ್ನೆಂಟಲ್ಲಿ ಕರ್ಕೊಂಡು ಹೋಗಿ ಅಂದ್ರು ಪಾಪುಗೆ ಎಫೆಕ್ಟ್ ಆಗುತ್ತೆ ಅಂತ ಕರ್ಕೊಂಡು ಹೋಗಿಲ್ಲ. ಒಂದು ವರ್ಷದಲ್ಲಿ ಕರ್ಕೊಂಡು ಹೋಗಿ ಅಂದ್ರು ಕರ್ಕೋಗಿಲ್ಲ. ಇದೇ ಫಸ್ಟ್ ಟೈಮ್ ಅವ್ನು ಕರ್ಕೊ ಬರ್ತಾ ಇರೋದು. ಆಟ ಆಗೋ ಟೈಮಲ್ಲಿ ನಮ್ಮ ದೊಡ್ಡಗೆ ಬಿಸ್ಕೆಟ್ ಮಾಡ್ತುಬಿಟ್ಟಿದೆ. ಸೊ ಬಿಸ್ಕೆಟ್ ಥರ ಕೊಡ್ತಾ ಇದ್ದೀನಿ. ಏ ಶೆಡ್ ದಾರಿನೇ ತಪ್ಪೋಯ್ತು. ದೊಡ್ಡ ಬಿಸ್ಕೆಟ್ ಕೇಳಿದ್ರೆ ಒಂದು ಬೋರ್ಬಾನ್ ಅಷ್ಟೇ ಇದ್ದದಲ್ಲಿ. ಇದೆರಡದಕ್ಕೆ ನೂರು ರೂಪಾಯಿ. ಒಬ್ರು ಟಿಕೆಟ್ ಪ್ರೈಸು ನೂರು ರೂಪಾಯಿ. ಸ್ಟಿಲ್ ಟಿಕೆಟ್ಗಿಂತ ತಿಂಡಿಗಳ ಪ್ರೈಸೇ ಜಾಸ್ತಿ ಇಲ್ಲಿ.
ಯಾಕೆ ಮೆಮೊರಿ ಮೆಮೊರಿ ಫುಲ್ ಅದೇ ಸುಮ್ಮನೆ. ಡ್ಯಾನ್ಸ್ ಮಾಡ್ರಿ, ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಲಾ?
ಶಿಕ್ಷೆಗೆ ಒಳಗಾಗಿರೋ ಖೈದಿಗಳಿಗೆ ನೇಣು ಕಂಬಕ್ಕೇರಿಸುವುದೇ ಇವನ ಕೆಲಸ. ಅಂದ್ರೆ ಒಬ್ಬರ ಸಾವು ಇವನ ಅನ್ನ.
Interval time. ಎಲ್ಗೋಗಿದ್ರಿ?
ನೀರು ಕುಡ್ಸೋ ಅವ್ನ ಜೊತೆಗೆ ಹೋತು. ಏ ಕಲಕ್ತಾನೆ.
ಅಲ್ಲಿ ತಿಂಡಿ ತಂದಿದ್ರು, ಇದು ಬೇಕಾ? ಪೆಪ್ಸಿ ಬೇರೆ ತಂದಿದ್ಯಾ. ಫಿಲಮಲ್ಲಿ ಪಾಪ್ಕಾರ್ನ್ ತಿನ್ನೋದೇ ಮಜಾ ಅಲ್ವಾ? ಏಯ್ ಬರಲ್ಲ. ಏನು ಮುಗಿಸ್ಕೊಂಡು ಸೊ movie ಮುಗಿಸ್ಕೊಂಡು ಹೋಯ್ತಾ ಇದೀವಿ ಮನೆಗೆ. ಟೈಮ್ ಒಂಬತ್ತುವರೆಗೆ ಬೇಗನೆ ಮುಗ್ದೋಯ್ತು. ಬೇಬಿ ಟೂ ಅವರ್ಸ್ ಅನ್ಸುತ್ತೆ ಅಷ್ಟೇ, two and half hours movie. ತುಂಬ ಚೆನ್ನಾಗಿತ್ತು, ನೋಡ್ಬೋದು movie ಏನೋ ಅಲ್ವಮ್ಮ? ಸಕ್ ಸಕ್ಕತ್ತಾಯ್ತಲ್ವಾ?
ಚೆನ್ನಾಗೈತೆ.
ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಬಂದ್ವಿ, ಟೈಮು ಒಂಬತ್ತು ಒಂಬತ್ತು ಮುಕ್ಕಾಲಾಗೈತೆ.
ಏಯ್
ನಾನು ಸದ್ಯ ನಮ್ಮ ಲಡ್ಡು ಫಸ್ಟು movie ಇದು ನೋಡಕ್ಕೆ ಬಿಡ್ತಾನ ಬಿಡಲ್ವಾ ಅನ್ನೋ ಟೆನ್ಷನ್ನೇ ಆಗಿತ್ತು. ಫೈನಲಿ ನೋಡ್ಕೊಂಡು ಮನೆಗೆ ಬಂದ್ವಿ.
ಎಲ್ಲಿಲ್ಲ ಹೋಯ್ತಾರದು?
ಪಾಪ ಒಂದು ಚೂರೂ ಕಾಟ ಕೊಡಲಿಲ್ಲ. ಇವಾಗ ಅವ್ರ ಅಪ್ಪನ ಕಾಟ ಕೊಡ್ತವನೆ. ಅಲ್ಲಿ ಆಚೆ ಹೋಯ್ತಾಗ ತಿಂತ ತೋರಿಸ್ತಿದ್ದಾಳೆ. ಹಿಂಗೆ ಒಬ್ಬೊಬ್ಬನೇ ಆಚೆ ಹೊಟ್ಟೋಯ್ತಾನ.
ಕುಂಕುಮ ಹಾಕತಾನ, ಕುಂಕುಮ ಹಾಕಂದ
ಕುಂಕುನಪ್ಪ
ಹಾಕಂದ. ಕೊಡ್ಲಾ?
ರೀಲ್ಸ್ ಮಾಡ್ತಾ ಇದ್ದ ಆಯ್ತಾ. ನಮ್ಮ ಲಡ್ಡುದೇ ಅರ್ಧ ಕಾಟ ಹೌದು.
ಕೊಡಿಲ್ಲ ಲಡ್ಮ,
ಏನೆಲ್ಲ ಬಂದು ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಐದು ನಿಮಿಷಕ್ಕೆ ಬಂದು ಐದು ನಿಮಿಷ ಮಾತಾಡಕ್ಕೆ ಬಿಡಲ್ಲ. ಹಿಂಗೆ ಇದೇ ಚಿಪ್ಸ್ ಎತ್ಕೊ ಬರೋದು, ಅದೇ ಎತ್ಕೊ ಬರೋದು, ಇದೇ ಎತ್ಕೊ ಬರೋದು ಅಲ್ಲಪ್ಪ.
ಕೊಡಿಲ್ಲ, ಕೊಡದ ಕೊಡ್ಲದ,
ಇದ್ರ ಹತ್ರ ಕಿತ್ಕೊ ತಿಂತೀಯಲ್ಲ ಬಗ್ಗು ಬೇರೆ ನೋಡ್ತಾನೆ, ವಿಡಿಯೋ ಮಾಡ್ತಾವಳೋ ಇಲ್ವೋ ನಿಲ್ಲಿಸ್ಬಿಟ್ಲೋ ಅಂತ.
ಸಾಕ್ ಬಿಡ್ಲಾ?
ಹುಷ್ ಅನ್ಬಿಡ್ತೀನಿ ನಾನು, ಹುಷ್ ತಿನ್ನೋಣ.
ಕಣ್ಗೋಕ ಒರ್ಸ್ಕತನ.